ಎಲ್ಲರಿಗೂ ನಮಸ್ಕಾರ. Firstly thanks to media. ನಮ್ಮ ಮೊದಲನೇ ಪ್ರೆಸ್ ಮೀಟಿಂದ ಇಲ್ಲಿವರೆಗೂ ನಮ್ಮನ್ನು ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರಾ, ನಮ್ಮ ಕಾಂಟೆಂಟ್ನ ಇಷ್ಟಪಟ್ಟಿದ್ದೀರಾ. ಆ್ಯಂಡ್ ಆಟೋ ಚಾಲಕರಿಗೆ definitely thank you so much. ನಾನು ಯಾವ ನನ್ನ ಇವೆಂಟ್ಗಳಲ್ಲೂ ನಿಮ್ಮನ್ನೆಲ್ಲ ನೋಡಿರಲಿಲ್ಲ, ಬಹಳ ಖುಷಿ ಆಯಿತು ನೀವೆಲ್ಲ ಇಲ್ಲಿ ಬಂದಿರೋದು. And Shashank sir, Chetan sir, thank you so much. ಯಾಕೆಂದರೆ ನಿಮ್ಮಂಥ ದೊಡ್ಡ ದೊಡ್ಡ ನಿರ್ದೇಶಕರು ಬಂದು ಒಂದು ತಂಡಕ್ಕೆ, ನನಗೆ ಪೃಥ್ವಿಗೆ ಅಂತಲ್ಲ, ನಮ್ಮ ನಿರ್ದೇಶಕ ನಿರ್ಮಾಪಕರು ಹೊಸಬ್ರು, ಅವ್ರಿಗೆ ಒಂದು ಅಪ್ರಿಸಿಯೇಷನ್ ಕೊಡೋದು ಅವ್ರಿಗೆ ತುಂಬ ದೊಡ್ಡ ವಿಷಯ ಅದು. And it matters a lot sir. Thank you so much for making time and coming for the event. ಎಲ್ಲಿಂದ ಶುರು ಮಾಡಲಿ? ನವೀನ್ ಸರ್ ಆ್ಯಂಡ್ ನವೀನ್ ಸರಿಂದಾನೇ ಶುರು ಮಾಡ್ತೀನಿ. ಅವಾಗಲೇ ಅವ್ರು ಹೇಳಿದ್ರು, ಮಿಲನ್ ಅವ್ರು ಹೇಳ್ತಾರೆ ಅವ್ರಿಗೆ ಹೆಂಗೆ ಎಕ್ಸ್ಪ್ಲೈನ್ ಮಾಡಿದ್ರು ಕತೆನ ಅಂತ. ನಮ್ಮ ಮನೆಗೆ ಬಂದರು ಅವರು. ಮನೆಗೆ ಬಂದುಬಿಟ್ಟು ನಮ್ಮ ನಿರ್ದೇಶಕರು ನವೀನ್ ಅವರು ಚಾರ್ಟ್ ಹಾಕಿದ್ರು, ಚಾಕ್ ಪೀಸ್ ಇಟ್ಕೊಂಡ್ರು, ಒಂದು ಸ್ಟಿಕ್ ಒಂದು ತಗೊಳ್ಳಿಲ್ಲ. ನಾನು ಏನು ಪಾಠ ಮಾಡ್ತಾರೆ ಇವರು ಅಂತ ಅಂದ್ಕೊಂಡೆ. ಬಟ್ ಆ್ಯಕ್ಚುಲಿ ಸರ್ ತುಂಬ ನಾನು ಯಾವತ್ತೂ ಆ ಥರ ನರೇಷನ್ ತೊಗೊಂಡಿರಲಿಲ್ಲ. ತುಂಬ ವೆಲ್ ಪ್ರಿಪೇರ್ಡ್ ಆಗಿ ಬಂದಿದ್ರು. ಆ್ಯಂಡ್ ಫಸ್ಟ್ ಹಾಫ್ ಕತೆ ಹೇಳ್ಬಿಟ್ಟು ಕತೆ ನಿಲ್ಲಿಸ್ಬಿಟ್ರು, ಕತೆನೇ ಹೇಳಿಲ್ಲ ಮುಂದಕ್ಕೆ. ಸರ್ ಹೇಳಿ ಸರ್, ಕಂಟಿನ್ಯೂ ಮಾಡಿ ಅಂತ ಕ್ಯೂರಿಯಾಸಿಟಿನೂ ಇತ್ತು, ಕತೆ ಕಂಟಿನ್ಯೂ ಮಾಡಿ ಸರ್ ಅಂದೆ. ಇಲ್ಲ, ನೀವು ಒಪ್ಕೊಂಡ್ರೆ ಕತೆ ಹೇಳೋದು ಅಂತ ಅಂದರು. ಇದು ಹೆಂಗಪ್ಪ ಹೇಳೋದು, ಅರ್ಧ ಕತೆ ಕೇಳ್ಬಿಟ್ಟು ಸರಿ ಸರ್ ಯೋಚನೆ ಮಾಡ್ಬಿಟ್ಟು ಹೇಳ್ತೀನಿ ಅಂತ. ಆಮೇಲೆ ನಾನು ಸಿನಿಮಾ ಮಾಡ್ತೀನಿ ಸರ್ ಬಂದು ಕತೆ ಹೇಳಿ ಅಂದಮೇಲೆ ಅವ್ರ ಕತೆ ಹೇಳಿದ್ದು. ಒಂದು ರೀತಿ ಬ್ಲ್ಯಾಕ್ ಮೇಲ್ ಮಾಡಿ ಹೋಗಿದ್ರು. That's how. And Naveen sir ಕೂಡ, ನಮ್ಮ ನಿರ್ಮಾಪಕರು ನವೀನ್ ಸರ್ ಅವರು ಬಹಳ ಪ್ಯಾಷನೆಟ್ ನಿರ್ಮಾಪಕರು. ನಾನು ಬಹಳಷ್ಟು ಇಂಟರ್ವ್ಯೂಗಳಲ್ಲಿ ಕೂಡ ಹೇಳಿದ್ದೀನಿ. ಯಾಕೆಂದರೆ ಟೈಟಲ್ ಕೊಡೋದ್ರಿಂದ ಹಿಡಿದು ಬಹುಶಃ ಕಥೆಲಿ ಸಂಪೂರ್ಣವಾಗಿ ಕೂತಿದ್ದಾರೆ ಅವರು. ಆ್ಯಂಡ್ ಪ್ರತಿದಿನ ಶೂಟಿಂಗಲ್ಲಿ ಅವರು ಶಾರ್ಟ್ಸ್ ಇರ್ಬೋದು ಅಥವಾ ಸೀನ್ಸ್ ಇರ್ಬೋದು, ಎಲ್ಲದರಲ್ಲೂ ಅವ್ರು ಇನ್ವಾಲ್ವ್ ಆಗ್ತಿದ್ರು. ಬರೀ ನಿರ್ಮಾಪಕರು ಅಂದ ತಕ್ಷಣ ಹಣ ಹೂಡಿಕೆ ಮಾಡೋದು ಮತ್ತು ರಿಲೀಸ್ ಟೈಮಲ್ಲಿ ಪ್ರಾಬಬ್ಲಿ ಬರ್ತಾರೆ. But Naveen sir is a very very passionate producer. And ಅವರಿಬ್ಬರು ಸಿಕ್ಕಾಪಟ್ಟೆ ಇನ್ನೋಸೆಂಟ್. ಅವರಿಬ್ರಿಗೆ ಮಾತಾಡಿದ್ ನೋಡಿರ್ತೀರಾ ನೀವೆಲ್ಲರೂ, ಬಹುಶಃ ಭಾಳಷ್ಟು ಜನಕ್ಕೆ ಗೊತ್ತಿಲ್ಲ. They're very innocent. And ನನಗೆ ಮನಸ್ಫೂರ್ತಿಯಾಗಿ ಈ ಸಿನಿಮಾ ಗೆಲ್ಲಬೇಕು, ಯಾಕಂದರೆ ಈ ರೀತಿಯಾದಂಥ ನಿರ್ಮಾಪಕರು ನಿರ್ದೇಶಕರು ಉಳ್ಕೋಬೇಕು. And Naveen sir, I wish you all the very best. ನಿಮ್ಮಲ್ಲಿ ತುಂಬ ತುಂಬ ಇನ್ನೋಸೆನ್ಸ್ ಇದೆ ಆ್ಯಂಡ್ ದೇವ್ರು ನಿಮಗೆ ಒಳ್ಳೇದು ಮಾಡ್ತಾನೆ, ಒಳ್ಳೇದಾಗಲಿ. ನಮಗೆ ತುಂಬ ಒಂಥರ ಈಸಿ ಗೋಯಿಂಗ್ ಸೆಟ್ ಇದು. ಆವಾಗಲೇ ನಮ್ಮ ಹೇಮಂತ್ ಅವ್ರು ಹೇಳಿದ್ರು, ಇದು ತುಂಬ ನಿನಗೆ ಸೂಕ್ತ ಆಗುವಂಥ ಒಂದು ಸೆಟ್ ಅಂತ. ಬಹುಶಃ ಪೃಥ್ವಿ ನೋಡಿ ಹೇಳಿರ್ತಾರೆ, ಯಾಕೆಂದರೆ ಪೃಥ್ವಿ ಜೊತೆ ಯಾರಿಗೂ ನಮ್ಮ ಸಿನಿಮಾ ತಂಡದವ್ರಿಗೆ ಇಶ್ಯೂ ಆಗಿಲ್ಲ ಅಂತ ಅನ್ಕೊಂತೀನಿ. ಆ್ಯಂಡ್ ನಾನು ಯಾವಾಗಲೂ ಪೃಥ್ವಿನ ತುಂಬ ಹೈ ರೇಟ್ ಮಾಡ್ತೀನಿ as an actor. He is fantastic. And ಈ ಒಂದು ಕಾಂಬಿನೇಷನ್ ಕೂಡ ನನ್ಗೆ ಅವ್ರ ಕತೆ ಹೇಳಿದಾಗ ಇದು ಒಂದು ಎಕ್ಸೈಟಿಂಗ್ ವಿಚಾರ ಅಂತ ಅನಿಸಿತ್ತು, ನನ್ನ ಪೃಥ್ವಿಯ combination. So Prithvi is definitely gonna score very very high. Cinema ನೋಡಿದ್ದೀವಿ ನಾವು ಆಲ್ರೆಡಿ. ಆ್ಯಂಡ್ ಎಲ್ಲ ಹಿರಿಯ ಕಲಾವಿದರು ನಮ್ಮ ಜೊತೆ ಆ್ಯಕ್ಟ್ ಮಾಡಿದರು. ನನಗೆ ಬಹಳ ಬಹಳ ಖುಷಿ ಇದೆ to be part of this film. And ನಮ್ಮ ಇಡೀ ತಂಡಕ್ಕೆ all the very best and ಎಲ್ರಿಗೂ ಒಳ್ಳೆಯದಾಗಲಿ. Thank you.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.